ಮಣ್ಣಿನ ಹಾಸಿನ ಮೇಲೆ ಬಿದ್ದಿವೆ ಸಾಲು ಸಾಲು ಅಡಿಕೆ ಗಿಡಗಳು. ಬೆಳೆದ ಬೆಳೆಗಳ ಮಧ್ಯೆ ಓಡಾಡಿದೆ ಜೆಸಿಬಿಯ ಕಾಟುಚಕ್ರಗಳು. ರೈತರ ವಿರೋಧ, ಕಣ್ಣೀರು, ಕೂಗಾಟಗಳ ಮಧ್ಯೆ ಪೊಲೀಸ್ ಬಲದ ನೆರವಿನಿಂದ ಕೃಷಿ ಭೂಮಿಗೆ ನುಗ್ಗಿದ ಸ್ಟಾರ್ಲೈಟ್ ಕಂಪನಿ. ಏಕಾಏಕಿ ಕೃಷಿ ಭೂಮಿಗೆ ನುಗ್ಗಿದ ಅಧಿಕಾರಿಗಳು, ಜೆಸಿಬಿ ಯಂತ್ರದ ಅಟ್ಟಹಾಸ. ಎಂಟು ಕೃಷಿಕ ಕುಟುಂಬಗಳ ಜೀವನಾಂಶದ ಮೇಲೆ ನಾಲ್ನೂರ ನಲವತ್ತು ಕೆವಿ ವಿದ್ಯುತ್ ಲೈನ್ ಕಾಮಗಾರಿ. ರೈತರ ಕಣ್ಣೀರು ನೋಡದ ಸರ್ಕಾರ, ನಮ್ಮ ಸಮಾಧಿಯ ಮೇಲೆ ಅಭಿವೃದ್ಧಿ ನಡೆಸಲಿ, ರೈತ ಹೋರಾಟಗಾರರ ಕಿಡಿ. ಎಸ್, ಹೀಗೆ ಸಾಲು ಸಾಲಾಗಿ ಬಿದ್ದಿರುವ ಅಡಿಕೆ ಗಿಡಗಳು ಒಂದೆಡೆಯಾದ್ರೆ ಪೊಲೀಸ್ ಬಲ ಪ್ರಯೋಗದ ಮೂಲಕ ರೈತರ ಕೃಷಿ ಭೂಮಿಗೆ ಬಲವಂತವಾಗಿ ಪ್ರವೇಶಿಸುತ್ತಿರುವ ಜೆಸಿಬಿ ಯಂತ್ರಗಳು. ಕಂಗಾಲಾಗಿ ಹೋರಾಟಕ್ಕಿಳಿದ ರೈತರು.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ನಿಲ್ಲಲಿ ನಿಲ್ಲಲಿ, ಸಿಗಲೇಬೇಕು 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 ಸಿಗಲೇಬೇಕು. ನಾವೆಲ್ಲ ರೈತರು.
ಹೌದು, ಇದು ಕೇಂದ್ರ ಸರ್ಕಾರದ ನೂತನ ಯೋಜನೆ. ಆಂಧ್ರಪ್ರದೇಶ, ಕರ್ನಾಟಕ, ತೆಲಂಗಾಣ, ತಮಿಳುನಾಡು, ಕೇರಳ ರಾಜ್ಯಗಳ ವಿದ್ಯುತ್ ಕೊರತೆ ನೀಗಿಸಲು ನೂರ ಹದಿನೈದು ಕಿಲೋಮೀಟರ್ ಉಡುಪಿ ಕಾಸರಗೋಡು ವಿದ್ಯುತ್ ಪ್ರಸರಣ ಮಾರ್ಗ ನಿರ್ಮಾಣ ಯೋಜನೆಯಾಗಿದ್ದು, ಈ ಯೋಜನೆ ಇದೀಗ ಮೂಡಬಿದ್ರೆ ತಾಲೂಕಿನ ತೆಂಕಮಿಜಾರು ಗ್ರಾಮದಲ್ಲಿ ಹಾದು ಹೋಗುತ್ತಿದ್ದು, ಇದರಲ್ಲಿ ಉಡುಪಿ ಕಾಸರಗೋಡು ನಡುವಿನ ನಾಲ್ನೂರ ನಲವತ್ತು ಕೆವಿ ವಿದ್ಯುತ್ ಲೈನ್ಗಳ ಕಾಮಗಾರಿ ನಡೆಯಲಿದೆ. ಆದರೆ ಈ ಕಾಮಗಾರಿ ಹೆಸರಲ್ಲಿ ಸ್ಥಳೀಯ ರೈತರನ್ನ ಬಲಿಪಶುಲಾಗಿಸುತ್ತಿದ್ದು, ಗುತ್ತಿಗೆ ಪಡೆದ ಸ್ಟಾರ್ಲೈಟ್ ಕಂಪನಿ ಯಾವುದೇ ನೋಟಿಸು ನೀಡದೆ ತೆಂಕಮಿಜಾರಿನ ಎಂಟಕ್ಕೂ ಅಧಿಕ ರೈತ ಕುಟುಂಬದ ಕೃಷಿ ತೋಟದ ಮೇಲೆ ಏಕಾಏಕಿ ಪೊಲೀಸ್ ಬಲ ಪ್ರಯೋಗದ ಮೂಲಕ ಪ್ರವೇಶ ಮಾಡಿದೆ. ಅಷ್ಟಲ್ಲದೆ ರೈತರನ್ನು ಗಣನೆಗೆ ತೆಗೆದುಕೊಳ್ಳದೆ ಏಕಾಏಕಿ ಜೆಸಿಬಿ ಯಂತ್ರಗಳನ್ನು ಬಳಸಿ ಇನ್ನೂರ ಐವತ್ತಕ್ಕೂ ಅಧಿಕ ಅಡಿಕೆ ಗಿಡಗಳನ್ನು ನೆಲಸಮ ಮಾಡಿದ್ದು, ಬಡ ರೈತರು ಹೊಟ್ಟೆಗೆ ತಣ್ಣೀರು ಬಟ್ಟೆ ಹಾಕುವ ಕಾರ್ಯ ಗುತ್ತಿಗೆ ಪಡೆದ ಸ್ಟೆರ್ಲೈಟ್ ಕಂಪನಿ ಮಾಡಿದೆ. ರೈತರ ಅಳಲನ್ನು ಆಲಿಸದೆ ಕಾರ್ಯಾಚರಣೆ ನಡೆಸಿದ ಕಂಪನಿಯ ವಿರುದ್ಧ ಭಾರತೀಯ ಕಿಸಾನ್ ಸಂಘದ ನೇತೃತ್ವದಲ್ಲಿ ರೈತರು ಒಂದಾಗಿ ತೀವ್ರ ಪ್ರತಿಭಟನೆ ನಡೆಸಿ ಅಧಿಕಾರಿಗಳ ವಿರುದ್ಧ ಮತ್ತು ಕಂಪನಿಯ ವಿರುದ್ಧ ಘೋಷಣೆಯನ್ನ ಕೂಗಿ ತಮ್ಮ ಆಕ್ರೋಶ ಹೊರಹಾಕಿದ್ರು.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ನಾವೆಲ್ಲ ರೈತರು. ನಿಲ್ಲಲಿ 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 ನಿಲ್ಲಲಿ, ಸಿಗಲೇಬೇಕು ಸಿಗಲೇಬೇಕು.
ಇನ್ನು ಮೂಡಬಿದ್ರೆ ಭಾಗದಲ್ಲಿ ನಿರಂತರ ರೈತ ದೌರ್ಜನ್ಯ ನಡೆಯುತ್ತಿದೆ. ಸರ್ಕಾರ ಸ್ಪಂದಿಸದಿದ್ರೆ ಸಾವಿರಾರು ರೈತರೊಂದಿಗೆ ಉಗ್ರ ಹೋರಾಟ ನಡೆಸ್ತೀವಿ ಎನ್ನುತ್ತಾರೆ ಕಿಸಾನ್ ಸಂಘದ ಮಾಜಿ ಜಿಲ್ಲಾಧ್ಯಕ್ಷ ಶಾಂತಿಪ್ರಸಾದ್.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ ಐದು ವರ್ಷಗಳಿಂದ ನಿರಂತರವಾಗಿ ರೈತರ ಭೂಮಿಯ ಮೇಲೆ ಯು ಕೆ ಟಿ ಸೆಲ್ ಸಂಸ್ಥೆಯವರು ಯಾವುದೇ ಪರಿಹಾರವನ್ನು ನೀಡದೆ ನಮಗೆ ಸರ್ಕಾರದಿಂದ ವಿದ್ಯುತ್ ಲೈನ್ ಎಳೀಲಿಕ್ಕೆ ಒಪ್ಪಿಗೆ ಸಿಕ್ಕಿದೆ ಅಂತೇಳಿ ದೌರ್ಜನ್ಯವನ್ನು ಮಾಡ್ತಾ ಇದ್ದಾರೆ. ರೈತರ ಬಹಳ ದಿನಗಳ ಬೇಡಿಕೆ ಮತ್ತು ಜನರ ನಂಬಿಕೆಯ ದೇವಸ್ಥಾನ ಮಂದಿರಗಳ ಮುಂದೆ ಕರೆಂಟ್ ತಂತಿಯನ್ನು ಹೈ ಸ್ಪೀಡಿ ಅದನ್ನು ಬದಲಾವಣೆ ಮಾಡಿ ರೈತರಿಗೆ ಕೃಷಿಗೆ ತೊಂದರೆ ಆಗ್ತಾಯಿದ್ದು, ನಾಶ ಮಾಡಿದಂಥ ಕೃಷಿಗೆ ಅಡಿಕೆ ಗಿಡಗಳಿಗೆ ಕನಿಷ್ಠ ಮೂವತ್ತು ಸಾವಿರ ರೂಪಾಯಿ ಪರಿಹಾರವನ್ನು ನೀಡಬೇಕು, ರೈತರಿಗೆ ಬದಲಿ ಭೂಮಿಯನ್ನು ನೀಡಬೇಕಂತಕ್ಕಂಥ ಹೋರಾಟವನ್ನು ನಾವು ಹಲವಾರು ಸಮಯಗಳಿಂದ ಮಾಡ್ತಾಯಿದ್ವಿ. ಮೂಡಬಿದ್ರೆಯಲ್ಲಿ ನಿಡ್ಡೋಡಿ ಗ್ರಾಮದಲ್ಲಿ ಒಬ್ಬ ಕ್ರೈಸ್ತ ಮಹಿಳೆಯ ಮೇಲೆ ಭಾಳಷ್ಟು ಅನ್ಯಾಯವನ್ನು ಮಾಡಿ ಅವರ ಕೃಷಿ ಭೂಮಿಯನ್ನು ನಾಶ ಮಾಡಿದರು. ಈ ಸಂದರ್ಭದಲ್ಲಿ ಕ್ಷೇತ್ರದ ಶಾಸಕರು ಕಂಪನಿಯ ಮತ್ತು ಜಿಲ್ಲಾಡಳಿತದ ಎ ಸಿ ಅವರನ್ನ ಕರೆಸಿ ಮಾತುಕತೆ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಯಾವುದೇ ರೀತಿಯ ರೈತರ ಮೇಲೆ ದೌರ್ಜನ್ಯ ಮಾಡುವುದಿಲ್ಲ, ಪರಿಹಾರ ಕೊಡದೆ ರೈತರ ಭೂಮಿಯಲ್ಲಿ ಕೆಲಸ ಮಾಡುವುದಿಲ್ಲ ಅಂತ ಹೇಳಿದ್ದಾರೆ. ಆದರೆ ನಿನ್ನೆ ಪೊಲೀಸರನ್ನ ಕರ್ಕೊಂಡು ಬಂದು ದೌರ್ಜನ್ಯವೆಸಗಿ ಇಡೀ ಕೃಷಿಯನ್ನು ನಾಶ ಮಾಡಿದ್ದಾರೆ. ಮೊನ್ನೆ ಸಂಜೀವ ಗೌಡ್ರು ಅಂತ ಹೇಳುವವರ ಫಸಲು ಬರ್ತಕ್ಕಂಥ ಎಲ್ಲ ಅಡಿಕೆ ಗಿಡಗಳನ್ನು ಕಡಿದು ಹಾಕಿ ನಾಶ ಮಾಡಿದ್ದಾರೆ. ನಾವು ಹೇಳ್ತಕ್ಕಂಥದ್ದು, ನಮ್ಮ ಜಿಲ್ಲೆಯ ಸಂಸದರು ಶಾಸಕರುಗಳ ಸಮಕ್ಷಮದಲ್ಲಿ ಜಿಲ್ಲಾಧಿಕಾರಿಯ ಮುಂದೆ ಮುಂದೆ ರೈತ ನಾಯಕರ ಜೊತೆಯಾಗಿ ಸಭೆ ನಿಗದಿಯಾದ ನಂತರ ಸಭೆಯಲ್ಲಿ ಮಾತುಕತೆಯಾದ ನಂತರವೇ ತಾವು ಮುಂದುವರಿಯಬೇಕು. ರೈತರಿಗೆ ಹೆಚ್ಚಿನ ಪರಿಹಾರವನ್ನು ನೀಡಬೇಕು. ನಮ್ಮ ಮಠ ಮಂದಿರಗಳ ಮೇಲೆ ಕೃಷಿ ಅಭಿವೃದ್ಧಿ ಮಾಡಿರ್ತಕ್ಕಂಥ ಸ್ಥಳವನ್ನು ಹೊರತುಪಡಿಸಿ ವಿದ್ಯುತ್ ತಂತಿಯನ್ನು ನೀವು ಹಾಯಿಸಿ ನಮ್ಮ ಕೃಷಿ ಭೂಮಿಗೆ ನಾಶ ಮಾಡಬೇಡಿ, ಕೃಷಿಯನ್ನು ನಾಶ ಮಾಡಬೇಡಿ ಅಂತಕ್ಕಂಥದ್ದು ನಮ್ಮೆಲ್ಲರ ಬೇಡಿಕೆಯಾಗಿದೆ.
ಇನ್ನು ಈ ಭಾಗದಲ್ಲಿ ಟವರ್ ನಿರ್ಮಾಣದ ಹೆಸರಿನಲ್ಲಿ ತೋಟದೊಳಗೆ ಪೊಲೀಸರನ್ನ ಮುಂದಿಟ್ಟುಕೊಂಡು ಅಕ್ರಮವಾಗಿ ಜೆಸಿಬಿ ಯಂತ್ರ ಕೃಷಿ ಭೂಮಿಗೆ ಹರಿಸಿರುವ ಸ್ಟೆರ್ಲೈಟ್ ಕಂಪನಿ ಸುತ್ತಮುತ್ತ ಇನ್ನೂರ ಐವತ್ತಕ್ಕೂ ಹೆಚ್ಚು ಅಡಿಕೆ ಮರಗಳನ್ನ ನೆಲಸಮ ಮಾಡಿದೆ. ಇದರಿಂದ ಕಂಗಾಲಾದ ರೈತರು ನಮಗೆ ಸೂಕ್ತ ಪರಿಹಾರ ನೀಡದೆ ಇದ್ದಲ್ಲಿ ತೀವ್ರ ಹೋರಾಟ ನಡೆಸುತ್ತೇವೆ ಎಂದು ಸಂತ್ರಸ್ತ ರೈತ ಭಾಸ್ಕರ್ ಶೆಟ್ಟಿಯವರು ಹೇಳಿದ್ದಾರೆ.
ಮೊನ್ನೆ ಒಂದು ಒಂದು ವಾರದ ಮುಂಚೆ ಬಂದು ಸರ್ವೆ ಮಾಡಲಿಕ್ಕಂತೇಳಿ ನಮ್ಮನ್ನು ಕಟ್ಟಿ ಹಾಕಿ ಮಾಡಿದ ಹಾಗೆ ಅವರು ಸರಿ ಪೊಲೀಸ್ ಅವರನ್ನು ಉಪಯೋಗಿಸಿ ಕಟ್ಟಿ ಹಾಕಿ ಮಾಡಿದ ಹಾಗೆ ಮಾಡಿದ್ದಾರೆ. ನಾವು ಒಪ್ಪಿಗೆ ಏನು ಕೊಡಲಿಲ್ಲ. ಹಾಗೆ ಹಾಗೆ ನಾನು ಹೇಳುವುದು, ಸರ್ಕಾರದ ಕ್ರಮ ಆಗಿರ್ಬೋದು, ಆದರೆ ನಾವು ಜಾಗಕ್ಕೆ ಟೆಸೆ ಕಟ್ಟಿದ್ದೇವೆ, ತೀರ್ವೆ ಕಟ್ಟಿದ್ದೇವೆ, ನಮಗೆ ರೈತರಿಗೆ ಬೆಲೆನೇ ಇಲ್ಲ. ಹಾಗಾದರೆ ಈ ಹಳ್ಳಿ ಎಲ್ಲ ವ್ಯವಸ್ಥೆಯಲ್ಲಿ ಹೇಳುವುದು ಏನಂದರೆ ಭಾರತ ದೇಶ ರೈತ ಪ್ರಮುಖ ಅಂತ. ರೈತನಿಗೆ ಬೆಲೆಯೇ ಇಲ್ಲ. ರೈತರನ್ನು ಈ ರೀತಿ ಕೊಲ್ಲುವುದನ್ನ ಅಂತಾದರೆ, ಕತ್ತು ಸಿಕ್ಕು ಕೊಳ್ಳುವುದಂತಾದರೆ ಈ ದೇಶದಲ್ಲಿ ರೈತ ಇದ್ದು ಏನು ಪ್ರಯೋಜನ? ನಮ್ಮ ಈ ಜಾಗದಲ್ಲಿ ಒಂದು ಈಗ ಒಂದು ಇನ್ನು ಇನ್ನೂರು ಗಿಡ ಈಗ ಇಷ್ಟು ಇಷ್ಟರವರೆಗೆ ನಾಶ ಮಾಡಿದರು. ಆದರೆ ಇನ್ನು ಇಲ್ಲಿ ಈ ಕಡೆಯಿಂದ ಆ ಕಡೆ ವಯರ್ ಹೋಗುವಾಗ ನಮ್ಮ ಎಲ್ಲ ಜಾಗ ಹೋಗ್ತದೆ. ನಮಗೆ ಒಂದು ಎರಡು ತಿಂಗಳ ಇಂಚೆ ಇತ್ತೀಚೆಗೆ ನೋಟಿಸ್ ಆಯಿತು. ನೋಟಿಸ್ ಅದಕ್ಕೆ ನಾವು ಅದಕ್ಕೆ ಉತ್ತರ ಕೊಟ್ಟಿದ್ದೇವೆ. ಅದಕ್ಕೆ ಅವರು ಅವ್ರದ್ದು ಏನು ಇದೇ ಇಲ್ಲ. ಅದು ಆಕ್ಷೇಪ ಮಾಡಿದೆ ಮಾಡಿದ್ದೇವೆ ಮಾಡಿದ್ದೇವೆ ಡಿ ಸಿ ಕೋರ್ಟಲ್ಲಿ ಕೇಸಿದೆ.
ಆಕ್ಷೇಪ ಮಾಡಿದ್ರ ನೋಟಿಸ್ಗೆ?
ಏನಿದ್ರು ಅದು ಹಳ್ಳಿಯೊಳಗೆ ಆನೆ ಬಂದಾಗೇನೆ. ಅದು ಯಾರು ಕೇಳುವವರು ಕೇಳುವವರು ಯಾರಿಲ್ಲ. ನಾವು ಏನು ಮಾಡಲಿಕ್ಕೂ ಸಾಧ್ಯವಿಲ್ಲ. ಆ ರೈತರನ್ನು ಕತ್ತುಸಿಗೆ ಕೊಲ್ತಾ ಇದ್ದಾರೆ, ಕೊಲ್ಲುವುದೇ. ಪರಿಹಾರ ಮೊತ್ತ ನಾವು ಕೇಳಿದರೆ ಅವರು ನಾವು ಕೇಳಿದ ಮೊತ್ತವನ್ನು ಅವರು ಕೊಡಲಿಕ್ಕೆ ತಯಾರಿಲ್ಲ. ಅದು ಏನಂತ ಗೊತ್ತಿಲ್ಲ ನಮಗೆ. ಎರಡು ವರ್ಷದ ಒಂದು ಅಡಿಕೆ ಗಿಡದಲ್ಲಿ ಒಂದು ಹದಿನಾರು ಸಾವಿರ ಅವರು ಹೇಳ್ತಾರೆ. ನಾವು ಹೇಳೋದು ಅದು ಮೂರು ವರ್ಷದ ಫಸಲು ಬಂತು, ಮತ್ತೆ ನಾವೆಲ್ಲಿ ಹೋಗುದು?
ಒಟ್ಟಿನಲ್ಲಿ ಅಭಿವೃದ್ಧಿಯ ಹೆಸರಿನಲ್ಲಿ ರೈತನ ಬದುಕು ಕಸಿಯುತ್ತಿರುವ ಯೋಜನೆಗಳ ಬಗ್ಗೆ ಸರ್ಕಾರದ ಅಧಿಕಾರಿಗಳು, ಜಿಲ್ಲಾ ಸಂಸದರು, ಶಾಸಕರು ಗಮನ ಹರಿಸಿ ರೈತರಿಗಾಗುವ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವ ಅಗತ್ಯತೆ ಇದೆ. ಇನ್ನಾದರೂ ಎಚ್ಚೆತ್ತು ಸ್ಟೆರ್ಲೈಟ್ ಕಂಪನಿಯ ರೈತ ವಿರೋಧಿ ಧೋರಣೆ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಲಿ ಎನ್ನುವುದೇ ನಮ್ಮ ಆಶಯ.
As you have seen here, the how the farmers are exploited over here. ನೀವಿಲ್ಲಿ ನೋಡ್ತಾ ಇದ್ದೀರಾ ನಾವು ಕೃಷಿಕರನ್ನು ಹೇಗೆ ಎಕ್ಸ್ಪ್ಲಾಯ್ಟ್ ಮಾಡ್ತಿದ್ದಾರಂತ. ಈಗ ಇವರದ್ದಾಯ್ತು, ನಾಳೆ ನಮಗೂ ನೋಟಿಸ್ ಕೊಟ್ಟಿದ್ದಾರೆ. ಈಗ ನಾವು ಯಾವಾಗೋ ಬಂದು ಜಾಗ ತಗೊಂಡು ಅಲ್ಲಿ ನಾವು ಕೃಷಿ ಮಾಡಿದ್ದೀವಿ. ನಮ್ಮ ಮುಂದೆ ಏನು ಗತಿ? ಮುಂದೆಗೆ ನಮಗೆ ಪರಿಹಾರ ಏನು? ಏನು ನೋಟಿಸ್ ಗೀಟಿಸ್ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ. ಒಂದು ಜಾಗ ಕಡಿಯಬೇಕಾದ್ರೆ ಡಿ ಸಿಯಿಂದ ಗೌರ್ಮೆಂಟ್ ವತಿಯಿಂದ ಅಂತ ಹೇಳ್ತಾರೆ, ಬಟ್ ಗೌರ್ಮೆಂಟಿಂದ ನಾವು ರೆಕಾರ್ಡ್ ಕೊಡುವಾಗ ಒಂದು ರೆಕಾರ್ಡ್ ಅವರದ್ದು ಇಲ್ಲ. ಕಾಂಪನ್ಸೇಷನ್ಗೆ ಬಂದು ಎಷ್ಟು ಕಾಂಪನ್ಸೇಷನ್ ಕೊಡ್ತಾರೆ ಅದು ಎಲ್ಲ ಹೇಳ ಹೇಳಲಿಲ್ಲ. ಇದು ಯಾವ ದೌರ್ಜನ್ಯ ನೀವು ನಮಗೆ ಹೇಳಬೇಕು. ಮುಂದೆ ಇದಕ್ಕೆ ಪರಿಹಾರ ಏನು? ನಮಗೆ ಹೇಗೆ ಶೋಷಣೆ ಮಾಡ್ತಿದ್ದಾರೆ? ನಮ್ಮ ನಾವು ಭೂಮಿ ಕಳೆದುಕೊಳ್ತೀವಿ, ಅದಕ್ಕೆ ಪ್ರತಿಯಾಗಿ ಭೂಮಿ ಕೊಡ್ತಾರ ಅವರು? ಅಲ್ಲ, ಅದರ ಕಾಂಪನ್ಸೇಷನ್ ಈಗದ್ದು ಅವರು ಕೊಡ್ತಾ ಇದ್ದಾರೆ, ಅದರ ಮುಂದೆ ಏನು? ಇನ್ಫ್ಯಾಕ್ಟ್ ನಾವು ಎಲ್ಲಿಯ ಒಂದು ಕೆಲಸ ಮಾಡ್ತಿದ್ದೀವಿ, ನಮ್ಮ ಮಕ್ಕಳು ಈಗ ಕಾಲೇಜಿಗೆ ಹೋಗ್ತಾ ಇದ್ದಾರೆ. ಆಮೇಲೆ ಬಂದು ನಾವಿಲ್ಲಿ ಮನೆ ಕಟ್ಟುವ ವಿಚಾರ ಮಾಡ್ತಿದ್ದೀವಿ. ನಮಗೆ ಭೂಮಿ ಎಲ್ಲಿದೆ ಇನ್ನು? ನಮಗೆ ಬೇರೆ ಭೂಮಿ ಕೊಡ್ತಾರ ಅವರು, ಮನೆ ಕಟ್ತಾರ? ನಮ್ಮ ಮಕ್ಕಳ ಎಜುಕೇಷನ್ ಇದು ಮುಂದಿದ್ದು ಗತಿ ಏನು? ಇದಕ್ಕೆಲ್ಲ ಆನ್ಸರ್ ಕೊಟ್ಟರೆ ಕೊಟ್ಟು ಅವ್ರು ಏನಾದರೂ ಮುಂದಿನ ಪರಿಹಾರ ಮಾಡೋದಿದ್ರೆ ಮಾಡ್ಬೋದು. ಏನವರು ಈಗ ಅವರೇನು ಕಾಂಪನ್ಸೇಷನ್ ಫಿಕ್ಸ್ ಮಾಡಿದ್ದಾರೆ ಅದಕ್ಕೆ ನಮಗೆ ಸಾಗಲ್ಲ. ಹಾಗಾದರೆ ಇದೇ ಆದರೆ ನಮ್ಮ ಆಲ್ ಈ ಕಿಸಾನ್ ಏನು ಸಂಘದವರಿದ್ದಾವಲ್ಲ, ನಾವು ಉಗ್ರ ಹೋರಾಟ ಮಾಡ್ತೀವಿ.